Garuda News, ಇದು ನಿಮ್ಮ ಧ್ವನಿ. ನಾನು ಮಲ್ಲೇಶ್ ಕಮತೂರು.
ಬೆಂಗಳೂರಿನಿಂದ ಹಾಗೆಯೇ ಬಂದುಬಿಟ್ಟಿಯಲ್ಲ. ನೀನು ಬರುತ್ತೇನೆಂದು ನನಗೊಂದೇನು ಮುಂಚಿತವಾಗಿ ನೀನು ಫೋನ್ ಮಾಡಿದ್ದರೆ ಬಸ್ ಸ್ಟ್ಯಾಂಡಿಗೆ ಕಾರ್ ಕಳಿಸ್ತಾ ಇದ್ದೆ.
ಪರವಾಗಿಲ್ಲ, ಹೋಗ್ಲಿ ಬಿಡೋಣ. ಬೆಂಗಳೂರಿನಿಂದ ಇಲ್ಲಿವರೆಗೆ ಬಸ್ಸಿನಲ್ಲಿ ಕುಳಿತುಕೊಂಡು ಬರೋದ್ರೊಳಗಾಗಿ ನನ್ನ ಕೈಕಾಲುಗಳು ತುಂಬಾ ನೋವಿನಿಂದ ನರಳುತ್ತಿದ್ದವು. ಹಾಗಾಗಿ ನಡೆದುಕೊಂಡೇ ಬಂದ್ಬಿಟ್ಟೆ ಅಷ್ಟೇ.
ಆ ಶೇಖರ್, ನಿನ್ನನ್ನು ವಿದ್ಯಾಭ್ಯಾಸಕ್ಕೆಂದು ಕಳಿಸಿದ್ದೆ.
ಅಣ್ಣ
ನಿನ್ನ ವಿದ್ಯಾಭ್ಯಾಸ ಹೇಗಾಯಿತು? ಎಲ್ಲ ಚೆನ್ನಾಗಾಯ್ತು ತಾನೆ?
ಚೆನ್ನಾಗಾಯ್ತು ಅಣ್ಣ. ಅಣ್ಣ, ಅಪ್ಪ ಅಮ್ಮ ತೀರಿ ಹೋದ ನಂತರ ಅವರ ಸ್ಥಾನದಲ್ಲಿ ನೀವು ನಿಂತು ನನ್ನನ್ನು ಸಾಕಷ್ಟು ಪ್ರೀತಿಯಿಂದ ಬೆಳೆಸಿದ್ದೀರಿ. ಅಂದ ಮೇಲೆ ಹೋದ ಕೆಲಸವನ್ನು ಮುಗಿಸದೆ ಹೇಡಿಯಂತೆ ಹೆದರಿ ಓಡಿ ಬರುವವನಲ್ಲಣ್ಣ ಏನೇನು ತಮ್ಮ ಶೇಖರ್. ಅದು ಅಲ್ಲದೆ ಬಾಲ್ಯದಲ್ಲಿ ಬಯಸಿದ್ದನ್ನು ಯೋಚಿಸದೆ ತಂದು ಕೊಡುತ್ತಿದ್ದ ನಿನ್ನಂತ ಅಣ್ಣನ ಆಜ್ಞೆಯನ್ನು ಮರೆಯುವುದುಂಟೇನಣ್ಣ?
ಸಾರ್ಥಕವಾಯಿತು ಶೇಖರ್, ಸಾರ್ಥಕವಾಯಿತು. ನಾವು ಈ ಊರ ಚಂದ್ರಕಾಂತ ಗೌಡನ ಮಕ್ಕಳಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು. ಮಕ್ಕಳ ಪ್ರೀತಿ ಪ್ರೇಮವನ್ನು ಕಾಣದೆ ಕಣ್ಮುಚ್ಚಿ ಮರೆಯಾದ ಪುಣ್ಯಾತ್ಮರ ಋಣವನ್ನು ನಾವು ತೀರಿಸಲೇಬೇಕು ಶೇಖರ್, ತೀರಿಸಲೇಬೇಕು.
ತೀರಿಸ್ಲೇಬೇಕಣ್ಣ.
ಶೇಖರ್, ಯಾವ ಬಡ್ಡಿ ಮಕ್ಕಳು ನಮ್ಮ ತಂದೆ ತಾಯಿಗಳ ಸಾವಿಗೆ ಕಾರಣರಾದರು ಅವರ ವಂಶವನ್ನು ನಿರ್ವಂಶ ಮಾಡದೆ ಬಿಡಬಾರದು. ತಿಳಿಯುತ್ತೆ
ಅಣ್ಣ? ಅಣ್ಣ, ನಿಮಗೊಂದು ಮಾತು ಹೇಳ.
ಹೇಳಿ ಶೇಖರ್.
ಏನು ಅರಿಯದೆ ಇನ್ನೊಬ್ಬರ ಸಂಸಾರವನ್ನು ಹಾಳು ಮಾಡುವುದು ತುಂಬಾ ತಪ್ಪು ಅಣ್ಣ. ಯಾಕೆಂದ್ರೆ ಅಪ್ಪ ಅಮ್ಮ ತೋಟದ ಮನೆಯಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡ್ರಂತ ಇಡೀ ಊರಿಗೆ ಊರೇ ಹೇಳುವಾಗ ಅದನ್ನು ಕೊಲೆ ಅಂತ ಹೇಗಣ್ಣ ನಂಬೋದು?
ಸುಳ್ಳು ಸುಳ್ಳು ಸುಳ್ಳು. ಅವರು ಆತ್ಮಹತ್ಯೆ ಮಾಡಿಕೊಂಡಿಲ್ಲ. ಅವರನ್ನು ಕೊಲೆ ಮಾಡಿದ ಈ ಊರಿನ ಬಂಡ ಅಧಿಕಾರಿಗಳು ಅನ್ನ ಹಾಕಿ ಸಾಕಿ ಸಲುವಿದ ದಣಿಯನ್ನೇ ಪ್ರಾಣ ತೆಗೆದುಕೊಂಡ ಆ ಕರಿಬಸಪ್ಪ. ಅದಕ್ಕಾಗಿಯೇ ಅವನ ಮನೆಯನ್ನೇ ಸುಟ್ಟು ಭಸ್ಮ ಮಾಡಿಬಿಟ್ಟೆ. ಅವನ ವಂಶೋದ್ಧಾರ ಮಾಡ ವಂಶೋದ್ಧಾರಕರನ್ನು ಬೀದಿ ಪಾಲು ಮಾಡಿಬಿಟ್ಟಿದ್ದೇನೆ, ಬೀದಿ ಪಾಲು.
ಛೇ, ಎಂತ ತಪ್ಪು ಮಾಡಿಬಿಟ್ಟೆಣ್ಣ ನೀನು, ಎಂತ ತಪ್ಪು ಮಾಡಿಬಿಟ್ಟೆಣ್ಣ ನೀನು ಆ ಕರಿಬಸಪ್ಪನನ್ನು ಕೊಂದು. ಛೇ, ನಾವು ಹೇಳಿದ ಮಾತನ್ನು ಚಾಚು ತಪ್ಪದೆ ಪರಿಪಾಲಿಸುತ್ತಿದ್ದ ಆ ಕರಿಬಸಪ್ಪನನ್ನು ಕೊಲ್ಬಾರ್ದಿತ್ತಣ್ಣ, ಕೊಲ್ಬಾರ್ದಿತ್ತು.
ಏನು? ಯಾರು ನನ್ನ ಎತ್ತವರ ಸಾವಿಗೆ ಕಾರಣ? ಅವನನ್ನು ಜೀವಂತ ಬಿಡಬೇಕಾಗುತ್ತೆ.
ಅಣ್ಣ, ಅವನೇ ಕೊಲೆಗಾರನಂತ ಹೇಗಣ್ಣ ನಂಬೋದು? ಅದಕ್ಕೆ ತಕ್ಕ ಸಾಕ್ಷ್ಯಾಧಾರಗಳೇನಾದ್ರೂ ನಮ್ಮ ಹತ್ರ ಇವೆ?
ನೋಡು ಶೇಖರ್, ನೀನಿನ್ನೂ ಚಿಕ್ಕ ಹುಡುಗ. ಈ ಊರ ಬಡ ಬಿಕಾರಿಗಳ ಅಂತರಂಗದಲ್ಲಿ ಅಡಗಿರುವ ಅವಿವೇಕಿತನ ನಿನಗರ್ಥವಾಗುವುದಿಲ್ಲ.
ನೋಡು, ಸುಮ್ಮನೆ ನಿನ್ನಣ್ಣನ ಹೃದ್ಭೂಮಿಯಲ್ಲಿ ಉದುಗಿರುವ ದ್ವೇಷವನ್ನು ವ್ಯರ್ಥ ಮಾಡದೆ ಸುಮ್ಮನಾಗು. ನನಗೆ ಗೊತ್ತು ಈ ಊರಿಗೆ ಏನು ಮಾಡಬೇಕು, ಹೇಗೆ ಮಾಡಬೇಕೆಂದು ಅದು ನನಗೆ ಚೆನ್ನಾಗಿ ಗೊತ್ತು. ಅದಕ್ಕಾಗಿಯೇ ನಿನ್ನನ್ನು ವಿಶ್ವವಿದ್ಯಾಲಯಕ್ಕೆ ಅಭ್ಯಾಸಕ್ಕಾಗಿ ಕಳಿಸಿಕೊಟ್ಟಿದ್ದು.
<laughs> ತಪ್ಪು ಅಣ್ಣ, ತಪ್ಪು. ನಾವು ಈ ಊರ ಆಗರ್ಭ ಶ್ರೀಮಂತರು. ಈ ಊರನ್ನು ಕಾಪಾಡಿ ಈ ಊರಿನಲ್ಲಿರುವ ಬಡವರನ್ನು ಕಾಪಾಡುವುದು ನಮ್ಮ ಆದ್ಯ ಕರ್ತವ್ಯ ಅಣ್ಣ. ಕೋಟ್ಯಾನು ಕೋಟಿ ಜೀವರಾಶಿಗಳನ್ನು ದಾಟಿ ನಾವು ಈ ಮಾನವ ಜನ್ಮಕ್ಕೆ ಬಂದಿದ್ದೇವೆ. ಅಂದ ಮೇಲೆ ಮನುಷ್ಯನ ಗುಣಗಳಿಗೆ ಅನುಗುಣವಾಗಿ ನಡೆಯಬೇಕಾದದ್ದು ಮಾನವನ ಧರ್ಮ ಅಂತ ನಿನಗೆ ಅನಿಸ್ತವೇನಣ್ಣ?
ಅಂದರೆ ನಮ್ಮ ತಂದೆ ತಾಯಿ ಸತ್ತು ಹೋದಿದ್ದು ಬಹಳ ಒಳ್ಳೆಯದಾಯಿತು. ಅವರು ಗಳಿಸಿದ ಈ ಆಸ್ತಿ, ಈ ಅಂತಸ್ತು ಈ ಊರ ಕಡುಬಡವರಿಗೆ ದಾನ ಮಾಡಿ ನಾವು ಭಿಕ್ಷೆ ಭಿಕ್ಷೆ ಎತ್ತಿ ಬದುಕಬೇಕಂತೀಯ?
ಹಾಗಲ್ಲಣ್ಣ ನಾನು ಹೇಳಿದ್ದು. ಮನುಷ್ಯ ಬರೀ ಹಿಂಸೆ, ಕ್ರೌರ್ಯ, ದ್ವೇಷ, ಅಸೂಯೆಗಳಿಂದ ಏನನ್ನೂ ಸಾಧಿಸ್ಲಿಕ್ಕೆ ಆಗುವುದಿಲ್ಲ. ಅದು ಮಾನವನ ಧರ್ಮವೂ ಅಲ್ಲ. ಮನುಷ್ಯ ಮನುಷ್ಯನನ್ನು ಪ್ರೀತಿಸುವ ಮಾನವೀಯ ಗುಣಗಳನ್ನು ಬೆಳೆಸಿಕೊಳ್ಳಬೇಕೇ ವಿನಃ ಅಮಾನತ ವರ್ಷನ ಸರಿಯಲ್ಲ ಅಂತ ಹೇಳಿದೆ ಅಣ್ಣ. ಇತಿಹಾಸದ ಪುಟಗಳನ್ನೊಮ್ಮೆ ತಿರುವಿ ನೋಡು. ಜಾತಿ ಮತ ಪಂಥವಿಲ್ಲದ ಸಮಾಜ ನಿರ್ಮಾಣಕ್ಕಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ ಅಂತ ಮಹಾನ್ ಪುರುಷರು ಈ ಭೂಮಿಯ ಮೇಲೆ ಅವತಾರವೆತ್ತಿ ಜಾತೀಯತೆ ಮತಾಂಧತೆಯನ್ನು ಹೋಗಲಾಡಿಸಿ ವಿಶ್ವದ ಮಾನವರೆಲ್ಲರೂ ಒಂದೇ ಎನ್ನುವ ವಿಶ್ವ ಮಾನವ ಸಂದೇಶವನ್ನು ಸಾರಿಲ್ವೇನಣ್ಣ?
ಸಾಕು ಸಾಕು ಮಾಡುವ ನಿನ್ನ ಸ್ವಾರ್ಥದ ಸಂದೇಶವನ್ನು. ಸತ್ತು ಹೋದ ನನ್ನ ಹೆತ್ತ ತಂದೆ ತಾಯಿಗಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಈ ಊರಲ್ಲಿ ಜೀವಿಸುವ ಜೀವರಾಶಿಗಳನ್ನು ಜೀವಂತ ಈ ಭೂಮಿಯನ್ನು ಅಗೆದು ಜೀವಂತ ಉಗಿದಾಗಲೇ ಈ ಶ್ರೀಕಾಂತಗೌಡನ ಮನಸ್ಸಿಗೆ ಸಮಾಧಾನ. ಶೇಖರ್, ನೀನಿನ್ನೂ ಚಿಕ್ಕ ಹುಡುಗ, ಇನ್ನೊಮ್ಮೆ ಇಂಥ ವಿಷಯಕ್ಕೆ ಮಧ್ಯ ಭಾಗವಹಿಸಬೇಡ. ಹೋಗು, ಬಹಳ ದಿನಗಳ ನಂತರ ಊರಿಗೆ ಬಂದಿರುವೆ. ಅಗೋ ಅಲ್ಲಿ ಕಾಣುವ ಬಂಗಲೆಯಲ್ಲಿ, ತೋಟದ ಬಂಗಲೆಯಲ್ಲಿ ಹೋಗಿ ವಿಶ್ರಾಂತಿ ತೆಗೆದುಕೋ. ನಾನು ಆನಂತರ ಬರುತ್ತೇನೆ.
ಹೋಗುತ್ತೇನಣ್ಣ, ಹೋಗುತ್ತೇನೆ ಅಣ್ಣ. ಆದರೂ ಹೋಗುವ ಮುನ್ನ ನಿಮಗೊಂದು ಮಾತು ಹೇಳುತ್ತೇನೆ ಅಣ್ಣ. ನ್ಯಾಯ ನೀತಿ ಧರ್ಮವೇ ತಮ್ಮ ಉಸಿರೆಂದು ಬಾಳಿ ಬದುಕಿದ ಈ ಊರ ಚಂದ್ರಕಾಂತ ಗೌಡನ ಮಕ್ಕಳು ನಾವು. ಅವರಂತೆ ನಾವು ಕೂಡ ಧರ್ಮವನ್ನು ರಕ್ಷಿಸಬೇಕು, ಧರ್ಮಕ್ಕಾಗಿ ಬದುಕಬೇಕು ಅಣ್ಣ. ಧರ್ಮವನ್ನು ನಾವು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ ಅಣ್ಣ. ಯಾವತ್ತು ಮನುಷ್ಯ ಮನುಷ್ಯನಾಗಿ ಬದುಕುವುದನ್ನು ಕಲಿಬೇಕಣ್ಣ. ಈ ಊರಿನಲ್ಲಿ ನ್ಯಾಯ ನೀತಿಯಿಂದ ಬದುಕುತ್ತಿರುವ ಕಡು ಬಡವರ ಹೊಟ್ಟೆಯ ಮೇಲೆ ಬಡಿಯುತ್ತಾ ಅಧರ್ಮವನ್ನು ಮೈಗೂಡಿಸಿಕೊಂಡು ಬದುಕಿದರೆ ಈ ಊರಿನ ಕಡು ಬಡವರ ಶಾಪ ಮುಂದೊಂದಿನ ನಮಗೆ ತಟ್ಟದಿರಲಾರದೆನ್ನುವುದು ಮಾತ್ರ ಮರೆಯಬೇಡ ಅಣ್ಣ. ಒಂದು ಇನ್ನೊಂದು ನೆನಪಿನಲ್ಲಿ ಇಟ್ಕೊಳ್ಳಿ, ನೀವು ತಿಳಿದು ಬದುಕಿದರೆ ಈ ಮನೆ ಧರ್ಮ ದೇಗುಲವಾಗುವುದೆಂಬ ಹಂಬಲ ಅಷ್ಟೇ. ಬರುತ್ತೇನಣ್ಣ.
ಹುಚ್ಚು ಹುಡುಗ.